ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ, ನಾನು ಹೂವಿನಹಡಗಲಿ ತಾಲೂಕು ಬಳ Vijayanagara ಜಿಲ್ಲೆಯಿಂದ ಮಾತಾಡ್ತಾ ಇರೋದು. ಮಾಗಳ ಗ್ರಾಮ. ಈ ಮಾಗಳ ಗ್ರಾಮದಲ್ಲಿ ಸುಮಾರು ಎಂಟು ಸಾವಿರ ಜನಸಂಖ್ಯೆ ಇದ್ದು ಎಲ್ಲ ಸಮುದಾಯದವರು ಇಲ್ಲಿ ಇದ್ದಾರೆ. ಈ ಹುಲಿಗುಡ್ಡ ಏತ ನೀರಾವರಿಯಿಂದ ಮುಳುಗಡೆ ಆದಂಥ ಸಮಯದಿಂದ ಇಲ್ಲಿ ಯಾವ ಸಮುದಾಯಕ್ಕೂ ಸ್ಮಶಾನ ಇರೋದಿಲ್ಲ. ಈ ಗಮನನ ತಹಸೀಲ್ದಾರರು ಮತ್ತು ಶಾಸಕರಿಗೆ ಎಲ್ಲ ಹೇಳ್ತಾ ಬಂದರೂ ಸಹ ಯಾವ ಇದ್ರ ಬಗ್ಗೆ ಗಮನ ಹರಿಸಿಲ್ಲ, ಯಾವ ಸರ್ಕಾರನೂ ಗಮನ ಹರಿಸಿಲ್ಲ. ಇದ್ರ ಬಗ್ಗೆ ಇನ್ನು ಮುಂದಾದರೂ ಇದ್ರ ಬಗ್ಗೆ ಗಮನ ಹರಿಸಿ ಮಾಗಳ ಸ ಊರಿಗೆ ಒಂದು ಸ್ಮಶಾನ ಒದಗಿಸ್ಕೊಂತಂದು ಇದ್ರ ಮುಂದೆ ಶಾಸಕರಿಗಾಗಲಿ ಸರ್ಕಾರಕ್ಕಾಗಲಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಹಿಂಗಾಗಿ ಭಾಳ ಸಮಸ್ಯೆಯಿಂದ ಈ ಕೆಸರಿನಲ್ಲಿ ಓಡಾಡೋ ಸಮಸ್ಯೆ ನಮಗೆ ಉದ್ಭವವಾಗಿದೆ. ಇದರಿಂದ ಮುಂದೆ ಯಾವ ಕ್ರಮ ಕೈಗೊಳ್ತಾರೆ ನಿಮ್ಮಿಂದ ಹೇಳೋದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.